ಭಕ್ತಂದ್ರ ಹನುಮಂತಗ.
ಹೌದ್ ಹೌದ್ರಿಪ್ಪ.
ಶ್ರೀರಾಮಚಂದ್ರನ ಭಕ್ತ ಯಾರಪ್ಪ ಅಂತ ಕೇಳಿದ್ರ ಅದು ಇದೇ ಹನುಮಪ್ಪ.
ಹೌದ್ ಹೌದ್ರಿಪ್ಪ, ಓಕಳಿ ಹನುಮಪ್ಪ.
ಒಂದು ದಿನ ಏನಾಯ್ತಪ್ಪ ಅಂತ ಕೇಳಿದ್ರ ಹನುಮಂತನ ಪವಾಡಿ ಹೇಳೋದು ಭಕ್ತ ಹೆಂಗ ಶ್ರೇಷ್ಠ ಒಳಗ.
ಹೆಂಗ್ರಿ ಸರ?
ಒಂದು ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ
ಏನ್ರಿಪ್ಪ?
ಐರಾವಣ ಮೈರಾವಣ ಅಂತಕ್ಕಂಥ, ಐರಾವಣ ಮೈರಾವಣ ಅಂತಕ್ಕಂಥ ಇಬ್ಬರು ಯಾರಪ್ಪ ಅಂತ ಕೇಳಿದ್ರೆ
ಹೌದ. ಯಾರ್ರಿಪ್ಪ?
ಇವರು ರಾವಣನ ಅಳೆಯದೇರು.
ಹೌದ್ ಹೌದ್ರಿಪ್ಪ.
ರಾವಣನ ಅಳೆಯಗಳು ಅವಾಗ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ ಐರಾವಣ ಮೈರಾವಣ ಅಂತೇಳಿ ವಿದ್ಯೆ ಎಂತದಿತ್ತು.
ಏನ್ರಿ ಸರ? ಎಂತಾದ್ರಿಪ್ಪ?
ಭಾನುಮತಿ ವಿದ್ಯೆ ಕಲಿತು ಬಂದಿದ್ರು. ಭಾನುಮತಿ ವಿದ್ದ ಅಟ್ಟು ವಿದ್ದದೊಳಗೆ ಸೂರ್ಯ ಇದ್ರು ಐರಾವಣ ಮೈರಾವಣ.
ಹೌದು. ಹೌದು.
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ ನಮ್ಮ ಮಾವ ರಾವಣಗ,
ಹಾ.
ಇವು ರಾಮ ಮತ್ತು ಲಕ್ಷ್ಮಣ ಬಹಳ ಕಾಡ್ಯಾರ ಅಂತ ತಿಳ್ಕೊಂಡು ಈ ರಾಮ ಲಕ್ಷ್ಮಣ ಕೂಡ ಯುದ್ಧ ಮಾಡಿ ಇವ್ರನ್ನಿಬ್ರು ಸಂಹಾರ ಮಾಡಬೇಕಂತ ತಿಳ್ಕೊಂಡು ಐರಾವಣ ಮೈರಾವಣ ವಿದ್ಯೆ ಕಲಿತು ಬಂದ್ರು.
ಹೌದ್ ಹೌದು. ಹೌದು. ಹೌದ್ ಹೌದ್ರಿಪ್ಪ.
ವಿದ್ಯೆ ಕಲಿತು ಇಲ್ಲ ರಾಮ ಲಕ್ಷ್ಮಣ ಕೂಡ ಯುದ್ಧ ಮಾಡ್ಬೇಕಂತೇಳಿ ಬರ್ತಿದ್ರು. ಈ ಮಾತು ಯಾರಿಗೆ ಗೊತ್ತಾಗಿತ್ತಪ್ಪ ಅಂತ ಕೇಳಿದ್ರೆ ರಾಮನ ಭಕ್ತ ಹನುಮಂತಿಗೆ ಈ ಮಾತು ಗೊತ್ತಾಗಿತ್ತು.
ಹೌದು. ಹೌದ್ ಹೌದ್ರಿಪ್ಪ.
ಐರಾವಣ ಮೈರಾವಣ ರಾಮನ ಮತ್ತು ಲಕ್ಷ್ಮಣನ ಹೊಡ್ಯಾಕ್ ಬರ್ಲಾಕತ್ತಾರ ಅನ್ನೋದು ಹನುಮಂತಗೆ ಗೊತ್ತಾಗಿತ್ತು.
ಹೌದ್ ಹೌದ್ರಿಪ್ಪ.
ಅವಾಗ ಹನುಮಂತ ಏನ್ ಮಾಡಿದಪ್ಪ ಅಂತ ಕೇಳಿದ್ರ
ಏನ್ರಿಪ್ಪ?
ತನ್ನ ಬಾಲಲೇ ತೆಳಗ ಸುರುಳಿ ಮಾಡಿದ.
ಹೌದು.
ತನ್ನ ಬಾಲಿನಿಂದ ತೆಳಗ ಸುರುಳಿ ಮಾಡಿ ಒಳಗ ರಾಮ ಲಕ್ಷ್ಮಣಗಿಟ್ಟ ಮ್ಯಾಲ ಹೊತ್ತು ಬಿಟ್ಟ ಹನುಮಂತ.
ಹೌದ್ ಹೌದ್ರಿಪ್ಪ.
ಹನುಮಂತ ಮ್ಯಾಲ ಹೊತ್ತ ತನ್ನ ಬಾಲಲೆ ಏನು ಗುಂಡಕ್ಕೆ ಸುರುಳಿ ಮಾಡಿ ಹೊಡೆದಿದ್ದಲ್ಲ, ಆ ಬಾಲದ ಮ್ಯಾಲ ಪೌಂಟೇನ್ಗೆ ಮಾಡಿ ವಾನರ ದಂಡ ಕಾವಲಿಗಿಟ್ಟ.
ಹಾ. ಹೌದ್ ಹೌದು.
ವಾನರ ದಂಡ ಅಂದ್ರೆ ಯಾರು?
ಯಾರಿಪ್ಪ?
ಮಂಗ್ಯಾಗಳು.
ಹೌದು.
ವಾನರ ದಂಡ ಕಾವಲಿಗಿಟ್ಟ ಪೌಂಟೇನಿಗೆ ಮ್ಯಾಲ ವಾನರ ದಂಡ ನಿಂತು ಹನುಮಂತ ಕೊತ್ತ.
ಹೌದು.
ಅವ್ರು ಯಾವ ಕುಡಿದಿಂದ ಬರ್ತಾರ ಐರಾವಣ ಮೈರಾವಣ ನೋಡ್ಕೋತ ಕುಂಡ್ರಿ ಅಂತೇಳಿ ಹನುಮಂತ ಹೇಳ್ದ.
ಹೌದು.
ಅವಾಗ ವಿದ್ಯದೊಳಗ ಬಹಳ ಸೂರ್ಯದ್ರು ಐರಾವಣ ಮೈರಾವಣ.
ಹೌದು.
ಐರಾವಣ ಮೈರಾವಣ ರಾಮ ಲಕ್ಷ್ಮಣ ಹುಡುಕೋತ ಹುಡುಕೋತ ಬರುತ್ನ್ಯಾಗ ಅಲ್ಲಿ ಒಂದು ಕಾಳಿಕಾದೇವಿ ದೇವಸ್ಥಾನ ಇತ್ತು.
ಹೌದ್ರಿಪ್ಪ.
ಆ ಕಾಳಿಕಾದೇವಿ ದೇವಸ್ಥಾನದ ಒಳಗ ನುಗ್ಗಿ ಅಲ್ಲಿ ನೆಲ ಭುಯ್ಯಾರ್ ಹೊಡೆದ್ರು.
ಹೌದು.
ಯಾರು?
ಯಾರಿಪ್ಪ?
ಐರಾವಣ ಮೈರಾವಣ ನೆಲ ಭುಯ್ಯಾರ್ ಹೊಡೆದ್ರು.
ಹೌದು.
ಆ ನೆಲ ಭುಯ್ಯಾರ್ ಹೊಡೆದು ಒಳಗಿಂದ ತೆಗ್ಗಿನೊಳಗಿಂದ ತೆಗ್ಗಿನಾಗಿಂದ ಹಾಯಿಸಿ ಹಾಯಿಸಿ ಬಂದು ರಾಮ ಲಕ್ಷ್ಮಣಗೆ ತಗೊಂಡು ಹೋಗಿಬಿಟ್ರು.
ಹೌದು. ಹೌದು ಹೌದ್ರಿಪ್ಪ.
ಹನುಮಂತನ ಬಾಲದ ಸುರುಳಿ ಒಳಗೆ ಏನಲ್ಲ ರಾಮ ಲಕ್ಷ್ಮಣ ಇದ್ರಲ್ಲ, ಅವ್ರಿಗೆ ತಗೊಂಡು ಹೋಗ್ಬಿಟ್ರ ಐರಾವಣ ಮೈರಾನ.
ಹೌದು. ಹೌದು.
ಏನ್ ವಿಚಾರ ಮಾಡಿದ್ರು, ಇವತ್ತು ರಾತ್ರಿ ಹೊಡಿದ್ ಬ್ಯಾಡ ಇವರಿಗೆ, ನಾಳೆ ನೆಶಿಕ್ನ್ಯಾಗ ಸರಿಯಾಗಿ 5 ಗಂಟೆಗೆ ಇವರಿಗೆ ಹೊಡೆದು ರಾಮ ಲಕ್ಷ್ಮಣನ ಹೊಡೆದು ಕಾಳಿಕಾದೇವಿಗೆ ಆರ ಕೊಡುನು ಅಂದ್ರ ಅವ್ರು ಯಾರು?
ಬೇಡ. ಹೌದು. ಯಾರಿಪ್ಪ?
ರಾವಣನ ಅಳ್ಯಾಗೋಳ ಐರಾವಣ ಮೈರಾವಣ.
ಹೌದು ಹೌದು.
ಅವಾಗ ಓದಕೇರಿಂದ ಕಾಳಿಕಾದೇವಿ ಗುಡಿ ಒಳಗ ಮನುಷ್ಯ ಬೀಗ ಹಾಕಿ ಬಿಟ್ರು. ಯಾರು? ಐರಾವಣ ಮೈರಾವಣ ರಾಮ ಲಕ್ಷ್ಮಣ ಒಳಗ ಹಾಕಿದ್ರು.
ಹೌದು.
ಅವಾಗ ಹನುಮಂತ ಅರುವಾಗಿ ನೋಡಿದ.
ಹಾ.
ರಾಮ ಲಕ್ಷ್ಮಣ ಒಳಗದಾರ ಅಥವಾ ಇಲ್ಲ ತಿಳಿ ನೋಡ್ಬೇಕಂದ್ ಬಾಲ ಸುರುಳಿ ತೆಗೆದ್ರಾಗ ಒಳಗ ರಾಮ ಲಕ್ಷ್ಮಣ ಇಲ್ಲ.
ಇಲ್ರಿಪ್ಪ.
ನೆಲ ಭುಯ್ಯಾರ ಕಾಣ್ಲಕೈತು, ತೆಗ್ಗ ಕಾಣ್ಲಕೈತು. ಅವಾಗ ವಾನರ್ ಹುಡುಕ್ಯಾಡ್ಲಕತ್ರು, ಹನುಮಂತ ಹುಡುಕ್ಯಾಡಕತ್ತ, ರಾಮ ಲಕ್ಷ್ಮಣ ಸಿಗಲಾದ್ರು.
ಹೌದು. ಹೌದು.
ಅವಾಗ ವಾನರ ದಂಡೆಲ್ಲ ಅಳ್ಕೋತ ಕುಯ್ತು.
ಹೌದ್ರಿಪ್ಪ.
ಹೊತ್ತ ಕಾಲಕ್ಕೆ ಅವಾಗ ಹನುಮಂತ ತಾನ ಅಳುವಂತ ಅವಶ್ಯಕತೆ ಇಲ್ಲ, ರಾಮ ಲಕ್ಷ್ಮಣರು ಎಲ್ಲಿದಾರನ್ನ ಶೋಧ ಮಾಡಿ ಬರ್ತಾನೆ ತಿಳ್ಕೊಂಡು ಒಂದ್ ಸಣ್ಣ ಇಲಿಗತ್ಲೆ ಅಟ್ಟ ಸಣ್ಣ ಅವತಾರ ತಾಳಿದ.
ಏನ್ರಿಪ್ಪ? ಇಲ್ರಿಪ್ಪ. ಹೌದು.
ಯಾರು? ಹನುಮಂತ.
ಹೌದ್ರಿಪ್ಪ.
ಇಲಿ ಅಟ್ಟ ಸಣ್ಣ ಅವತಾರ ತಾಳಿ ಅದೇ ಭುಯ್ಯಾರದೊಳಗಿಂದ ಎಲ್ಲಿಗೆ ಹೋದ? ರಾಮ ಲಕ್ಷ್ಮಣ ಹುಡುಕೋತ ಹುಡುಕೋತ ಕಾಳಿಕಾ ದೇವಿ ಗುಡಿ ಒಳಗೆ ಹೋದ.
ಹೌದ್ರಿಪ್ಪ.
ಕಾಳಿಕಾ ದೇವಿ ಗುಡಿ ಒಳಗೆ ಹೋಗಿ ರಾಮ ಲಕ್ಷ್ಮಣಗೆ ಎಬ್ಬಿಸ್ತಾನ.
ಹಾ.
ರಾಮ ಲಕ್ಷ್ಮಣ ಎಲ್ಲಿ ಬಂದಿರಿ ನೀವು ಅಂತ ಕೇಳಿದ.
ಹೌದು.
ಅವಾಗ ರಾಮ ಲಕ್ಷ್ಮಣರು ಎಚ್ಚರಾಗಿ ಎದ್ದು ನೋಡ್ತಾರ, ನಾವು ಎಲ್ಲಿಗೆ ಬಂದೀವಿ ನಮಗೆ ಗೊತ್ತಾಗಲ್ಲ ಅಂದ ಕಾಲಕ್ಕೆ.
ಹೌದು.
ಅವಾಗ ಹನುಮಂತ ಹೇಳ್ತಾನ ರಾಮ ಲಕ್ಷ್ಮಣಗ, ಐರಾವಣ ಮೈರಾವಣನಂತವ್ರು ರಾವಣನ ಅಳ್ಯಾಗೋಳು, ರಾವಣ ಮ್ಯಾಗ ನೀ ಶೇಡಿಟ್ಟ ಕಾಲಕ್ಕ ನಿನ್ನ ಹೊಡಿಬೇಕು ತಿಳ್ಕೊಂಡು ಇವ್ರು ಸಂತ ಹಾಕಿ ನಿಮ್ಮ ಇಬ್ರು ತಂದು ಇಲ್ಲಿ ಕಾಳಿಕಾ ದೇವಿಗೆ ಆರ ಕೂಡ ಅವರಿದ್ದಾರ ಅಂದವ.
ಏನ್ತ ಹೇಳ್ತಾನ್ರಿಪ್ಪ? ಹೌದು. ಹೌದು ಹೌದು.
ಅವಾಗ ರಾಮ ಲಕ್ಷ್ಮಣ ಬಿಲ್ಲುಗಳು ಎಲ್ಲಿದ್ದು?
ಹೌದು.
ಹನುಮಂತ ಸುರುಳಿ ಹೊಡೆದಿಟ್ಟಿದ್ದ ಅಲ್ಲೇ ಬಿಲ್ಲ ಬಾಣಗಳು ಉಳಿದಿದ್ದು.
ಹೌದ್ರಿಪ್ಪ.
ಇಲ್ಲಿ ರಾಮ ಲಕ್ಷ್ಮಣ ಅಟ್ಟೆ ದೇವ್ರ ಗುಡಿ ಒಳಗೆ ಹೋಗಿ ಕೊಂಡೋಡಿದೊಳಗೆ ಇಟ್ಟಿದ್ರು. ಅವಾಗ ಹನುಮಂತ ಏನ್ ಉಪಾಯ ಮಾಡಿದ?
ಏನ್ರಿ ಸರ?
ಹನುಮಂತ ಏನ್ ಉಪಾಯ ಮಾಡಿದಪ್ಪ ಅಂತ ಕೇಳಿದ್ರ, ದೇವಿ ರೂಪದೊಳಗ ಚಟ್ಟನೆ ಚೀರ್ ಬಿಟ್ಟ ಗುಡಿ ಒಳಗ ಖುತ್ತ.
ಹೌದು. ಹೌದು.
ಗುಡಿ ಒಳಗ ಖುತ್ತ ಚೀರದ ಕಾಲಕ್ಕೆ ಅವಾಗ ಊರಾಗಿದ್ದಿರ್ತಕ್ಕಂಥ ಭಕ್ತರೆಲ್ಲ ಗೊಳೆ ಆದ್ರು.
ಹೌದು.
ಸಾಕ್ಷಾತ್ ನಮ್ಮ ದೇವಿ ಅವತಾರ ಕೂಗ್ಲಕತ್ತಳ, ನಮ್ಮ ದೇವಿ ಬಹಳ ಹಸದಾಳತೆ ತಿಳ್ಕೊಂಡು ಅವಾಗ ಗುಡಿ ಹೊರಗೆ ಬಂದು ನಿಂತು ಕೇಳ್ತಾರ.
ಹೌದು. ಹಾ.
ಭಕ್ತರೆಲ್ಲ ಕೇಳ್ತಾರ, ಭಕ್ತರು ಕೇಳ್ತಾರ, ಇವ್ರು ಐರಾವಣ ಮೈರಾವಣ ಬಂದು ಕೇಳ್ತಾರ.
ಎಂತ?
ಏನು ಕೇಳ್ತಾರಪ್ಪ ಅಂತ ಕೇಳಿದ್ರ, ದೇವಿ ಅಂತ ಕೆಟ್ಟ ಧನಿ ಮಾಡಿ ಚೀರ್ಲಕತ್ತಿ ಅಂದ ಮೇಲೆ ನಿನಗೆ ಏನು ಬೇಕಾಗ್ಯದ ಅಂದ ಕಾಲಕ್ಕ ಅವಾಗ ಈ ಕುರಿ ಬೇಕು, ಕೋಳಿ ಬೇಕು, ಏನು ಬೇಕು ನಿನಗೆ, ಮಾಂಸಾಹಾರಿ ಏನು ಬೇಡಿದ್ದು ನಿನಗೆ ಹೊಡಿತೀವಿ ನಿನ್ನ ಮುಂದ, ಏನು ಬೇಕಂದ ಕಾಲಕ್ಕೆ ಅವಾಗ ದೇವಿ ತಾಳ.
ಏನ್ರಿಪ್ಪ? ಹೌದ. ಹೌದು. ಏನ್ರಿಪ್ಪ?
ಹನುಮಂತ ಹೇಳ್ತಾನ, ದೇವಿ ಮಾತ್ ದೇವಿ ಧ್ವನಿ ತೆಗೆದ ಹನುಮಂತ ಹೇಳ್ತಾನ, ಕೋಳಿ ಬ್ಯಾಡ, ಹುಂಜ ಬ್ಯಾಡ, ಹೋಂತ ಬ್ಯಾಡ, ಟಗರು ಬ್ಯಾಡ, ಇವತ್ತಿನ ದಿನ ನನಗ ಬೆಲಚೂಟ ಉಣ್ಣೋಂಗಾಗ್ಯದ, ನನಗೆ ಶಾವಿಗೆ ಹಾಲ ತುಪ್ಪ ಇಂಥದ್ದು ಉಣ್ಣೋಂಗಾಗ್ಯದ ಅಂದ ಕಾಲಕ್ಕ ಅವಾಗ ಶಿಖರದೊಳಗಿಂದ ಭೋಕ್ ಹೊಡೆದು, ಶಿಖರದೊಳಗಿಂದ ಭೋಕ್ ಹೊಡೆದು ಅಮೃತ ತುಪ್ಪ ಅಂತ ಇಂಥದ ರಾಮ ಲಕ್ಷ್ಮಣಗ ಹನುಮಂತಗ ಬಿಟ್ರು.
ಏನ್ರಿಪ್ಪ? ಏನು ಬೇಡ. ಹೌದು. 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 ಹೌದು.
ಅವಾಗ ರಾಮ ಲಕ್ಷ್ಮಣ ಅದನ್ನ ಊಟ ಮಾಡಿ ಅಲ್ಲಿ ಅವಾಗ ಎತ್ತರಾದ್ರು.
ಹೌದು.
ಅವಾಗ ಎತ್ತರಾದ ಕಾಲಕ್ಕೆ ಅವಾಗ ಹನುಮಂತ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ರಾಮ ಲಕ್ಷ್ಮಣ ಅದೇ ಭುಯ್ಯಾರದಾಗಿಂದ ಹೊರಗೆ ತಕೊಂಡು ಬಂದ.
ಹಾ. ಹೌದು.
ಹೊರಗೆ ತಕೊಂಡು ಬಂದು ಮ್ಯಾಲ ಬಿಟ್ಟ.
ಹೌದು.
ಅವಾಗ ಐರಾವಣ ಮೈರಾವಣಗೆ ಗೊತ್ತಾಯ್ತು.
ಹಾ.
ಅವಾಗ ರಾಮ ಲಕ್ಷ್ಮಣ ಜೋಡ ಯುದ್ಧಕ್ಕೆ ರೆಡಿ ಆದ್ರು.
ಹೌದು.
ಯುದ್ಧಕ್ಕೆ ರೆಡಿ ಆದ್ರು. ಅವಾಗ ರಾಮ ಲಕ್ಷ್ಮಣ ಬಿಲ್ಲಿಗೆ ಬಾಣ ಹೂಡಿ ಐರಾವಣ ಮೈರಾವಣ ಹೊಡಿಬೇಕಂತೇಳಿ ಬಾಣ ಬಿಡ್ತಿದ್ರು.
ಹೌದು. ಹೌದು.
ಒಂದೇ ಬಾಣಿಗೆ ರುಂಡ್ ಹಾರ್ತಿತ್ತು ಮತ್ತು ಹೊಳ್ಳಿ ಬಂದು ರುಂಡ್ ಕೂಡ್ಕೋತಿತ್ತು.
ಹೌದು ಹೌದ್ರಿಪ್ಪ.
ಹಿಂಗ ವಿದ್ಯದೊಳಗ ಹನುಮಂತ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ದಂಡಿಗೆ ನಿಂತು ನೋಡ್ತಿದ್ದ ಈ ಯುದ್ಧ ನಡೆದು.
ಹೌದು. ಹೌದು.
ಅವಾಗ ರಾಮ ಲಕ್ಷ್ಮಣ ಬಾಣ ಹೊಡಿತಿದ್ರು, ಐರಾವಣ ಮೈರಾನ್ ರುಂಡ್ ಹಾರ್ತಿತ್ತು ಮತ್ತು ರುಂಡ್ ಬಂದು ಕೂಡ್ಕೋತಿತ್ತು. ಅವಾಗ ರಾಮ ಲಕ್ಷ್ಮಣ ಸೋಲ್ಲಕತ್ರು ಬರ್ಬರ್ತ ಬರ್ಬರ್ತ ಸೋಲು ಅಂತ ಕಾಲಕ್ಕ.
ಹೌದು.
ಅವಾಗ ಹನುಮಂತ ವಿಚಾರ ಮಾಡಿ ಏನ್ ಮಾಡಿದ?
ಏನ್ರಿಪ್ಪ?
ಐರಾವಣ ಮೈರಾವಣ ಹೆಂಡತಿ ಯಾರು?
ಯಾರಿ ಸರ?
ಚಂದ್ರಸೇನ ಮನಿ ಒಳಗಿದ್ಳು.
ಹೌದು.
ಚಂದ್ರಸೇನ ಮನಿ ಒಳಗಿದ್ಳು. ಹನುಮಂತ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ವಿಚಾರ ಮಾಡಿ ಮನಿಗೆ ಹೋಗಿ ಚಂದ್ರಸೇನಾಗ ಭೇಟಿ ಆದ.
ಹೌದು. ಹೌದು.
ಚಂದ್ರಸೇನಾಗ ಭೇಟಿಯಾಗಿ ಏನ್ ಹೇಳ್ತಾನ?
ಏನ್ರಿಪ್ಪ?
ಚಂದ್ರಸೇನ, ಹಿಂಗಿನ ಹಿಂಗ ರಾಮ ಲಕ್ಷ್ಮಣಗ ಐರಾವಣ ಮೈರಾವಣಗ ನಿನ್ನ ಗಂಡಗ ಯುದ್ಧ ನಡೆದದ.
ನಡ್ದಾದ್ರಿಪ್ಪ.
ರಾಮ ಲಕ್ಷ್ಮಣ ಬಾಣ ಹೊಡಿತಾರ, ನಿನ್ನ ಗಂಡನ ರುಂಡ ಹಾರ್ತದ, ಮತ್ತು ಹೊಳ್ಳಿ ಬಂದು ಕೂಡ್ಕೊಲಾಕತ್ತದ, ನಿನ್ನ ಗಂಡನ ಮರಣ ಹೆಂಗ ಹಾಕದ ಹೇಳಂದ.
ಹೌದ.
ಅಂದ ಕಾಲಕ್ಕ ಅವಾಗ ಚಂದ್ರಸೇನ ಹೇಳ್ತಾಳ, ನನ್ನ ಗಂಡನ ಮರಣ ಹೆಂಗ ಹಾಕದ ನಿನಗೆ ಹೇಳ್ತೀನಿ, ಆದ್ರೂ ನಂದೊಂದು ವಚನದ ನಂದೊಂದು ಮಾತದ ನಡೆಸಿಕೊಡ್ಬೇಕಂದಳು ಚಂದ್ರಸೇನ.
ಏನ್ರಿಪ್ಪ? ಹಾ. ಹೌದು.
ಅವಾಗ ಏನು ಮಾತು ನಡೆಸಿಕೊಡ್ಬೇಕಾಗ್ಯದ ಹೇಳಂದ ಕಾಲಕ್ಕ ಅವಾಗ ಐರಾವಣನ ಹೆಂಡತಿ ಏನ್ ಹೇಳ್ತಾಳೆ?
ಹೌದು. ಏನ್ರಿಪ್ಪ?
ಚಂದ್ರಸೇನ, ಶ್ರೀರಾಮಚಂದ್ರ ನಿನ್ನ ದೇವ್ರ.
ಹಾ. ಹೌದು.
ಯಾರು? ಶ್ರೀರಾಮಚಂದ್ರ ನಿನ್ನ ದೇವ್ರ. ನಿನ್ನ ದೇವ್ರ ಮ್ಯಾಲ ನನ್ನ ಮನಸ್ಸಾಗ್ಯದ.
ಹೌದು ಹೌದ್ರಿಪ್ಪ.
ನಿನ್ನ ದೇವ್ರ ಮ್ಯಾಲ ನನ್ನ ಮನಸ್ಸಾಗ್ಯದ. ನಿನ್ನ ದೇವರಿಗೆ ಒಂದು ದಿನ ರಾತ್ರಿ ನನ್ನ ಮನ್ಸಕ್ಕೆ ಕಳಿಸ್ಬೇಕಂದಳು. ಯಾರು?
ಯಾರಿಪ್ಪ?
ಚಂದ್ರಸೇನ. ಮಹಾತ್ಮರ ವಿಷಯ ಅಂತದ ಕೇಳ್ರಿ.
ಹಾ.
ಚಂದ್ರಸೇನ ಅಂದಳು, ನಿನ್ನ ದೇವರಿಗೆ ಒಂದು ದಿನ ರಾತ್ರಿ ನನ್ನ ಮನ್ಸಕ್ಕೆ ಕಳಿಸ್ಬೇಕು, ಅದಕ್ಕೆ ಕಳಿಸ್ತೀನಿ ತಿಳಕಿರೋದು ಎಲ್ಲರೇ ನೀ ನನಗೆ ವಚನ ಕೊಟ್ಟೆ ಅಂದ್ರೆ ನನ್ನ ಗಂಡನ ಮರಣ ಹೆಂಗ ಹಾಕದ ಅನ್ನೋದು ಹೇಳ್ತೀನಿ ಅಂದಳು.
ಹೌದು.
ಅವಾಗ ಹನುಮಂತ ವಿಚಾರ ಮಾಡಿ ಅಂದ, ಯಾಕಾಗೋಲ್ತ ಕಳಿಸ್ತೀನಂದ, ಶ್ರೀರಾಮಚಂದ್ರ ದೇವ್ರನ್ನ ಕಳಿಸ್ತೀನಂದ, ಕಳಿಸ್ತೀನಿ, ನಿನ್ನ ಗಂಡನ ಮರಣ ಹೆಂಗ ಹಾಕದ ಹೇಳಂದ.
ಹೌದು. ಹೌದು.
ಅವಾಗ ಚಂದ್ರಸೇನ ಹೇಳ್ತಾಳ, ಮನಿ ಹಿತ್ತಲ ದೊಡ್ಡಿ ಒಳಗ ಅಮೃತದ ಕುಂಡದ, ಮನಿ ಹಿತ್ತಲ ದೊಡ್ಡಿ ಒಳಗ ಅಮೃತದ ಕುಂಡದ, ಅಮೃತದ ಕುಂಡದೊಳಗ ಗುಂಗಿ ಹುಳ ಅದಾವ.
ಏನ್ರಿಪ್ಪ? ಹಾ. ಹೌದು. ಹೌದು.
ಆ ಗುಂಗಿ ಹುಳ ಏನ್ ಮಾಡಕತ್ತವಪ್ಪ ಅಂತ ಕೇಳಿದ್ರ, ಅಲ್ಲಿ ನಿನ್ನ ದೇವ್ರ ಬಾಣ ಹೊಡ್ಲಕತ್ತಾನ ನನ್ನ ಗಂಡಗ.
ಹೌದು.
ರುಂಡ ಕಡಿಕಾಗಿ ಬಿದ್ದಂತ ಕಾಲಕ್ಕ ಗುಂಗಿ ಹುಳ ಅಮೃತ ಕುಂಡದೊಳಗಿಂದ ಅಮೃತ ಒಯ್ದ ಅಲ್ಲಿ ಹಚ್ಚಲಕತ್ತವ, ಮತ್ತ ಬಂದ ರುಂಡ ಕುಡ್ಕೊಲಕತ್ತವ ಅಂದಳಕಿ.
ಹೌದು ಹೌದ್ರಿಪ್ಪ.
ಚಂದ್ರಸೇನ ಈ ವಿಷಯ ಹೇಳಿದಳು.
ಹೌದು.
ಅಮೃತ ಒಯ್ದು ಗುಂಗಿ ಹುಳ ಯಾವಾಗ ಬಂದ್ ಮಾಡ್ತದ ಅವಾಗ ಅಲ್ಲಿ ನನ್ನ ಗಂಡನ ಪ್ರಾಣ ಹೊಕ್ಕದಂದಳು.
ಹಾ.
ಅವಾಗ ಹನುಮಂತಿಲಿ ಗುಂಗಿ ಹುಳಕ್ಕೆ ಕೊತ್ತ.
ಹೌದು.
ಗುಂಗಿ ಹುಳ ಒಂದಾಗನ ಒಂದು ಗುಂಗಿ ಹುಳ ಅಮೃತ ಕೊಂಡದೊಳಗಿಂದ ಅಮೃತ ತಗೊಂಡು ಹೋದ ಹಸ್ತಿದ್ದು.
ಹೌದು.
ಅವಾಗ ಬಂದಿರತಕ್ಕಂತ ಗುಂಗಿ ಹುಳಿಗೆ ಬಡದು ಕೊಂದು ಹೋಗದ.
ಹೌದು.
ಎಟ್ಟು ಗುಂಗಿ ಹುಳ ಬರ್ತಾವ ಅಟ್ಟೆಲ್ಲ ಗುಂಗಿ ಹುಳಗಳನ್ನ ಬಡದು ಕೊಂದ್ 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 ಹೋಗದ. ಲಾಸ್ಟಿಗೆ ಎರಡೇ ಗುಂಗಿ ಹುಳ ಉಳಿದು.
ಹೌದು.
ಅವಾಗ ಎರಡೇ ಗುಂಗಿ ಹುಳ ಉಳಿದು. ಅವಾಗ ಹುಳ ಅವತನು ಹಿಡಿದು ಬಡಿಬೇಕತ್ತಿದ್ದ ಹನುಮಂತ.
ಹಾ.
ಅವಾಗ ಗುಂಗಿ ಹುಳ ಶರಣಾಗಿ ಕೇಳ್ತಾವ, ಯಪ್ಪ ನಮ್ಮ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಗುಂಗಿ ಹುಳದ ವಂಶ ನೀ ಪೂರ ನಷ್ಟ ಮಾಡಿ ಹೋಗಿದೆ ಅಂದ್ರೆ ನಾಳೆ ಕಲಿಯುಗದೊಳಗ ನಮ್ಮದು ಖೂನ್ ಉಳಿಯಂಗಿಲ್ಲಪ್ಪ.
ಯಪ್ಪ, ಹೌದು.
ನಮ್ಮನ್ನ ಇಬ್ಬರನ್ರಿ ಯಾಕೋತ ಬಿಡಂದ ಕಾಲಕ್ಕ ಅವಾಗ ಹನುಮಂತ ಒಂದು ಮಾತು ಹೇಳ್ತಾನೆ.
ಏನ್ರಿಪ್ಪ?
ನಿಮ್ಮನ್ನ ಇಬ್ಬರನ್ನು ಹಂಗೆ ಜೀವಂತ ಬಿಡ್ತೀನಿ, ಆದ್ರೂ ನಾ ಹೇಳ್ದಂಗ ಕೇಳ್ಬೇಕಂದ.
ಹಾ. ಕೇಳ್ಬೇಕ.
ಏನು ಮಾಡ್ಬೇಕಂತೇಳಿ ಗುಂಗಿ ಹುಳ ಕೇಳಿದ ಕಾಲಕ್ಕೆ ಅವಾಗ ಹನುಮಂತ ಹೇಳ್ತಾನ.
ಏನ್ರಿಪ್ಪ?
ಚಂದ್ರಸೇನನ ಮಂಚದ ಮನಿ ಒಳಗ ಚಂದ್ರಸೇನನ ಮಂಚದ, ಆ ಚಂದ್ರಸೇನನ ಮಂಚಕ್ಕ ಶ್ರೀರಾಮಚಂದ್ರ ಬರ್ಬೇಕಾಗ್ಯದ.
ಹಾ. ಐತ್ರಿಪ್ಪ. ಹೌದು.
ಶ್ರೀರಾಮಚಂದ್ರ ಬರ್ಬೇಕಾದ್ರ ನಾ ಚಂದ್ರಸೇನಾಗ ಮಾತು ಕೊಟ್ಟು ಬಂದೀನು.
ಹೌದು.
ಶ್ರೀರಾಮಚಂದ್ರ ಮಂಚಕ್ಕ ನಿನ್ನ ಮಂಚಕ್ಕ ಬರ್ತಾನ, ಬರುತ್ರೊಳಗೆ ಅವನಿಗೆ ಏನೋ ಅಪಶಕನ ಆಗಬಾರ್ದು.
ಆಗಬಾರ್ದ್ರಿಪ್ಪ.
ಅಪಶಕನ ಆಗ್ಲಿಕ್ಕ ನಿನ್ನ ಮಂಚಕ್ಕೆ ಬರ್ತಾನ.